ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಮನೆಗೆ Raghavendra Swamy Photo ಬಂದಿದೆ. ಅದು ಮಂತ್ರಾಲಯದಿಂದ, ಅದು ನಮ್ಮಣ್ಣ ಕಳಿಸಿರೋದು Photo. ನಮ್ಮಣ್ಣನ ಬ ಹೆಸರು ಬಂದು ಮಂಜುನಾಥ್ ಬೆಳಗೆರೆ ಅಂತ. ಅವರು ಅವ್ರ ಬಗ್ಗೆ ಹೇಳಬೇಕಂತ ತುಂಬ ಇದೆ, ಎಷ್ಟು ಹೇಳಿದ್ರು ಸಾಲದು. ಸೋಷಿಯಲ್ ಮೀಡಿಯಾದಲ್ಲಿ ನಂಗೆ ಸಿಕ್ಕ ಮೊದಲ ಅಣ್ಣ ಬಂದು ಶೇಖರ್ ಅಣ್ಣ. ಅವರಾದಮೇಲೆ ನನಗೆ ಮಂಜುನಾಥ್ ಅಣ್ಣ ಸಿಕ್ಕಿದ್ದು. ಎಷ್ಟು ಪ್ರೀತಿ ಕೊಟ್ಟಿದ್ದಾರೆ ಅಂದರೆ, ನನಗೆ ಸ್ವಂತ ಅಣ್ಣ ಇಲ್ಲ ಅನ್ನೋ ಕೊರತೆನ ನೀಗಿಸಿದ್ದಾರೆ. ಅವರಿಂದ ಬಂದ ಪ್ರಸಾದ ರಾಯ ಮಂತ್ರಾಲಯದಿಂದ Photo ಕಳಿಸಿದ್ದಾರೆ. ಹಾಗೆ ಅಣ್ಣನ ಬಗ್ಗೆ ಹೇಳೋಕ್ಕೆ ಗೊತ್ತಿಲ್ಲ. ಅಣ್ಣ ಅನ್ನೋ ಅಣ್ಣ ಅನ್ನೋ ಪದ ಕೇಳಿದ್ರೆ ನಂಗೆ ಅಳು ಬರುತ್ತೆ. ಯಾಕಂದರೆ ನನಗೆ ಸ್ವಂತ ಅಣ್ಣ ಅಂತ ಇಲ್ಲ. ಕೈಗಳೆಲ್ಲ ಶೇಕ್ ಆಗ್ತಾ ಇದೆ. ನಮ್ಮ ತಾಯಿಗೆ ಮೂರು ಜನ ಮಕ್ಕಳು ಮೂರು ಜನ ಮಕ್ಕಳು ನಮ್ಮ ಅಕ್ಕ, ನಾನು, ನನ್ನ ತಮ್ಮ. ಅದರಿಂದಾಗಿ ಅಣ್ಣ ಅಂತ ಇಲ್ಲ. ಅಣ್ಣ ಅನ್ನೋ ಕೊರತೆನ ಸೋಷಿಯಲ್ ಮೀಡಿಯಾ ನನಗೆ ತುಂಬ ಅದು ಕೊರತೆನ ಬಾರ್ದಿರಂಗೆ ನೋಡ್ಕೊಂಡಿದೆ. ಎಲ್ಲ ಅಣ್ಣಂದಿರು ಅಷ್ಟೇ ಅಷ್ಟೇ ನನ್ನ ಪ್ರೀತಿ ಮಾಡ್ತಾರೆ. ನನಗೆ ಹುಷಾರಿಲ್ದಿರೋ ಟೈಮಲ್ಲೂ ಅಷ್ಟೇ ಬಂದು ನನ್ನ ವಿಚಾರಿಸ್ಕೊಂಡು ಹೋಗಿದ್ದಾರೆ. ಹಾಗೆ ನಿನ್ನೆ ಕೊರಿಯರ್ ಬಂತು ಮಂತ್ರಾಲಯದಿಂದ, ಮಂತ್ರಾಲಯದಿಂದ ಅಂತೀನಿ, ಬಳ್ಳಾರಿಯಿಂದ. ನಮ್ಮ ಮಂಜುನಾಥಣ್ಣ ಇರೋದು ಬಳ್ಳಾರಿಯಲ್ಲಿ. ಅವರು ಮಂತ್ರಾಲಯದಿಂದ ಫೋಟೋಗಳನ್ನ ಮತ್ತು ಅಕ್ಷತೆನ ಕಳಿಸಿದ್ದಾರೆ.
ಉಲ್ಟಾ ಇಟ್ಕೊ ಇದೆಯಾ, ಉಲ್ಟಾ ಇಟ್ಕೊ ಇದೆಯಾ?
ಎಲ್ಲ ಇರಲಿ ಬಿಡು, ಕಳಿಸಿ ಕಳಿಸಿದ್ದಾರೆ ಕಳಿಸಿದ್ದಾರೆ. ಫೋ ಹೇಳ್ಬೇಕಂದ್ರೆ ಆವಾಗಿಂದನೂ ಅಷ್ಟೇ ಅಣ್ಣ ಸ್ವಲ್ಪ ಸೋಷಿಯಲ್ ಸರ್ವೀಸು ಮಾಡೋದು ಜಾಸ್ತಿ.
ಕೊಟ್ಕೊಟ್ರು ಅವನು.
ಎಷ್ಟು ಮಾಡಿದ್ದಾರೆ ಅಂದರೆ ಅದು ಲೆಕ್ಕ ಇಲ್ಲ. ಅನಾಥಾಶ್ರಮಕ್ಕೆಲ್ಲ ಊಟ ಹಾಕ್ಸಿದ್ದಾರೆ, ಮತ್ತು ರುದ್ರಾಶ್ರಮಕ್ಕೆಲ್ಲ ಊಟ ಹಾಕ್ಸಿದ್ದಾರೆ, ಮತ್ತು ಬಸ್ ಸ್ಟ್ಯಾಂಡಲ್ಲಿ ಯಾರು
ಅದು ಬೆಳಗ್ಗೆ ಸಂಜೆ ಏಯ್ಟ್ ಅವರ್ಸ್ ಆಗ್ತದೆ.
ಬೆಡ್ಶೀಟ್ ಇಲ್ಲದೇ ಚಳಿಯಲ್ಲಿ ನಡುಗ್ತಾರೋ ಅಂಥವ್ರಿಗೆಲ್ಲ ಊಟ ಕೊಟ್ಟು, ಬೆಡ್ಶೀಟ್ಸ್ ಎಲ್ಲ ಕೊಟ್ಟು ಎಷ್ಟೊಂದು ಮಾಡಿದ್ದಾರೆ ಸೇವೆಗಳನ್ನ.
ಮಾರ್ನಿಂಗ್ ಮಾತ್ರ ಇದು.
ಅದರಲ್ಲೂ ಇದು ಒಂದು
ಇದು ಎಷ್ಟೊಂದು ಕೊಟ್ಟವ್ರೆ?
ಸೇವೆ ಮಾಡ್ತಾಯಿದ್ದಾರೆ.
ಮೂರು ಸರಿ ದಿನಕ್ಕೆ.
ಮಂತ್ರಾಲಯದಿಂದ ಫೋಟೋನ ತರಿಸಿ ಎಲ್ಲರಿಗೂ ನೂರ ಒಂದು Photo ತರಿಸಿ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿ ಮಾಡಿದ್ದಾರೆ.
ಹಾಂ, ಆಗುತ್ತೆ.
ಮೋಸ್ಟ್ಲಿ ಆಲ್ರೆಡಿ ಎಲ್ರಿಗೂ ನಿನ್ನೆ ಬಂದಿರ್ಬೋದು, ನನಗೆ ನಿನ್ನೆ ಬಂತು.
ಒಂದು ಕೆಲಸ ಮಾಡ್ತಾರೆ.
ಇವತ್ತು ಗುರುವಾರ ಆಗಿರೋದ್ರಿಂದ ಆ ಫೋಟೋನ ಓಪನ್ ಮಾಡಿ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ಆಮೇಲೆ ಇನ್ನೊಂದು ಆಶ್ಚರ್ಯ, ಇದು ಆಶ್ಚರ್ಯ ಅನ್ನೋದಕ್ಕಿಂತ ಆಮೇಲೆ ಹೇಳ್ತೀನಿ ಆಶ್ಚರ್ಯ ಅನ್ನೋ ವಿಚಾರ. ಇನ್ನೊಂದು ವಿಚಾರ, ಅಣ್ಣ ನನ್ನ ಅಣ್ಣ ವಿಡಿಯೋ ಮಾಡಿದರು, ಹಿಂಗೆ ಫೋಟೋಸು ನಾನು ಕಳಿಸ್ತಾ ಇದ್ದೀನಿ, Photo ತರಿಸ್ತಾ ಇದ್ದೀನಿ, ಯಾರೆಲ್ಲ ಯಾರೆಲ್ಲ ಯಾರಿಗಾದರೂ ಬೇಕಾದರೆ ನನಗೆ ಕಮೆಂಟ್ ಮಾಡಿ, Photo ನನಗೆ ಬೇಕು ಅಂತ ಕಮೆಂಟ್ ಮಾಡಿದ್ರೆ ಅಂಥವ್ರಿಗೆಲ್ಲ ನಾನು ಕೊರಿಯರ್ ಮುಖಾಂತರ ನಾನು ಕಳಿಸ್ತೀನಿ ಅಂತ ಹೇಳಿ ಹೇಳಿದರು. ಆಮೇಲೆ ಫಸ್ಟು ವಿಡಿಯೋ ಮಾಡಿದಾಗ ನನಗೆ ನಾನು ಆವಾಗ ಕೇಳಿರಲಿಲ್ಲ ಫೋಟೋನ, ಅಣ್ಣ ನನಗೂ Photo ಕಳಿಸಿ ಅಂತ ಕೇಳಿರಲಿಲ್ಲ. ಯಾಕೆಂದರೆ ಆಲ್ರೆಡಿ ಸುರೇಂದ್ರ ಶೆಟ್ಟಿ ಸರು ನನಗೆ ಹುಷಾರಿಲ್ದಿರೋ ಟೈಮಲ್ಲಿ ಫಸ್ಟು ಅವರು ಮಂತ್ರಾಲಯ ಮುಗಿಸ್ಕೊಂಡು ನೆಕ್ಸ್ಟ್ ಡೇಗೆ ಬಂದು ನಮ್ಮ ನನ್ನ ನೋಡ್ಕೊಳ್ಳ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ರಲ್ಲ, ಆವಾಗ ಫೋಟೋಸ್ ಎಲ್ಲ ತಂದಿದ್ದರು. ಮತ್ತು ನನ್ನ ನೋಡೋಕ್ಕೆ ಆ ಟೈಮಲ್ಲಿ ಯಾರ್ಯಾರು ಬಂದಿದ್ರು ಅವ್ರಿಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ರು, ಮತ್ತು ನನಗೂ ಕೊಟ್ಟರು. ಅದಕ್ಕೆ ಹೆಂಗಿದ್ರು ಒಂದಿದೆಯಲ್ಲ, ಬೇಡ ಪರವಾಗಿಲ್ಲ Photo ಏನಕ್ಕೆ, ಯಾರ ಮನೇಲಿ ರಂಗ Raghavendra Swamy Photo ಇಲ್ವೋ ಅವ್ರಿಗೆ ಸಿಗಲಿ ಅನ್ನೋ ಉದ್ದೇಶದಿಂದ ನಾನು ಸುಮ್ಮನೆ ಇದ್ದೆ. ನಾನು ಅಣ್ಣ ನನಗೆ ಬೇಕು Photo ಅಂತ ನಾನು ಕಮೆಂಟ್ ಮಾಡಿರಲಿಲ್ಲ. ಅದೇನಾಯಿತು ಅಂತ ಗೊತ್ತಿಲ್ಲ. ಬಸ್ಸಿನ ನೋಡಿ, ಬಸ್ ಬಸ್ಸಿಂದ ನಾನು ಈಗ ತಾನೇ ಫೋಟೋಸ್ ಎಲ್ಲ ಬಂದೈತೆ, ಅಕ್ಷತೆ ಎಲ್ಲ ಬಂದೈತೆ ಅಂತ ಒಂದು ವಿಡಿಯೋ ಮಾಡಿದ್ರು. ಯಾಕೋ ನನಗೆ ಗೊತ್ತಿಲ್ಲ, ಆ ಟೈಮಲ್ಲಿ ನನಗೆ Photo ಬೇಕು ಅಂತ ಅನ್ನಿಸ್ಬಿಡ್ತು. ನನಗೂ ಬೇಕು ಬೇಕು Photo ಅಂತ ಆಸೆ ಆಯಿತು. ಅದಕ್ಕೆ ಆವಾಗ ಕಮೆಂಟ್ ಮಾಡಿದೆ, ಅಣ್ಣ ನನಗೂ Photo ಬೇಕು ಪ್ಲೀಸ್ ನನಗೆ ಕಳಿಸಿ ಅಂದ್ಬಿಟ್ಟು. ಮತ್ತು ಆಗಲೇ ಹೇಳ್ದಂಗೆ ಆಶ್ಚರ್ಯ ಸಂಗತಿ ಏನು ಅಂತಂದರೆ, ಅಣ್ಣ ಇದರಲ್ಲಿ ನಂಬರ್ ಹಾಕಿರೋ ಫೋನ್ ಫೋನ್ ಬಂತಲ್ವಾ, ಆ ಫೋನ್ ನಂಬರ್ಗೆ ಎಷ್ಟು ಸುಮಾರು ಒಂದು ಆರು ತಿಂಗಳಾಗೋಗಿದೆ ಅನಿಸುತ್ತೆ ನಾನು ರೀಚಾರ್ಜ್ ಮಾಡಿ, ಓಕೆನಾ. ರೀಚಾರ್ಜೇ ಮಾಡಿರಲಿಲ್ಲ. ನನ್ನ ನಮ್ಮ ನನ್ನ ಹತ್ರ ಎರಡು ಸಿಮ್ಮು ಪ್ಲಸ್ ವೈಫೈ ಇಷ್ಟೈತೆ. ವೈಫೈಗೂ ದುಡ್ಡು ಕಟ್ಟು, ನಾನು ರೀ ಎರಡು ಸಿಮ್ ಸಿಮ್ಗೂ ರೀಚಾರ್ಜ್ ಮಾಡಿಸಿ ಎಷ್ಟು ದುಡ್ಡುಗಳು ಅಂದ್ಬಿಟ್ಟು ನಾನು ಒಂದಕ್ಕೆ ರೀಚಾರ್ಜು ಎನಿ ಟೈಮ್ ಒನ್ ಒಂದು ಮೊಬೈಲ್ ನಂಬರ್ಗೆ ಯಾವಾಗಲೂ ನಾ ಚ ರೀಚಾರ್ಜ್ ಇರುತ್ತೆ.
ಮಾತಾಡುತ್ತಾ?
ಇನ್ನೊಂದಕ್ಕೆ ಮಾತ್ರ ಆರು ತಿಂಗ್ಳಿಗೊಂದ್ಸಲಿನೋ ಅದು ಜೀವ ಇರಬೇಕಲ್ವ ಮೊಬೈಲ್ಗೆ, ಇದು ಸಿಮ್ಗೆ ಜೀವ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಅಪರೂಪಕ್ಕೆ ಅಪರೂಪಕ್ಕೆ ರೀಚಾರ್ಜ್ ಮಾಡ್ತೀನಿ. ನಾನು ರೀಚಾರ್ಜೇ ಮಾಡಿಸಲ್ಲ. ಅದಕ್ಕೆ ಹೇಳ್ಬೇಕಂದ್ರೆ ನನಗೆ ಫೋನ್ ಕಾಲ್ ಬಂದಿತ್ತು, ನಾನು ರೀಚಾರ್ಜ್ ಮಾಡಲ್ವಲ್ಲ ಆ ನಂಬರ್ಗೆ. ಆ ನಂಬರ್ಗೆ ಹೆಂಗೆ ರೀಚಾರ್ಜ್ ಬಂತು ಅಂದರೆ, ಒಂದು ಮೂರು ದಿನದ ಹಿಂದೆ ಅದೇನೋ ನನಗನ್ನಿಸ್ತು, ಸ್ವಲ್ಪ ಅದಕ್ಕೆ ಸಿಮ್ಗೆ ಜೀವ ಕೊಡೋಣ, ಸ್ವಲ್ಪ ರೀಚಾರ್ಜ್ ಮಾಡೋಣ, ಆ್ಯಕ್ಟಿವಿಟಿಯಲ್ಲಿ ಇರಲಿ ಅನ್ನೋ ಕಾರಣಕ್ಕೆ ಮೂರು ದಿನದ ಹಿಂದೆ ಅಷ್ಟೇ ನಾನು ಅದನ್ನ ರೀಚಾರ್ಜ್ ಮಾಡಿದ್ದು. ನಾನು ರೀಚಾರ್ಜ್ ಮಾಡಿಸಿಲ್ಲ ಅಂದಿದ್ದರೆ ನನಗೆ ಫೋನ್ ಕಾಲ್ ಬರ್ತಾ ಇರಲಿಲ್ಲ. ಫೋನ್ ಕಾಲ್ ಬಂದಿಲ್ಲ ಅಂದಿದ್ರೆ ಮೋಸ್ಟ್ಲಿ ಅಣ್ಣನ ಫೋನ್ ಮಾಡಿರೋರೇನೋ ಏನೋ ಸಮಥಿಂಗ್ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ರಿಟರ್ನ್ ವಾಪಸ್ ಹೋಗೋದು, Photo ಬಂದು ವಾಪಸ್ ಹೋಗೋದು, ಅದು ಏನು ಬಗ್ಗೆನೋ ಗೊತ್ತಿಲ್ಲ. ನಾನು ಆ ನಂಬರಿಗೆ ರೀಚಾರ್ಜ್ ಮಾಡಿದ್ದೆ. ಸುಮಾರು ಆರು ತಿಂಗಳಾದಮೇಲೆ ರೀಚಾರ್ಜ್ ಮಾಡಿಸಿದ್ದೀನಿ ನೋಡಿ. ಹಂಗೆ ನಮ್ಮ ಮನೆಗೆ ರಾಯರು ಬಂದಿದ್ದಾರೆ. ನಾನು ನಾನು ಏನಕ್ಕೆ Photo ಬೇಕು ಅಂತ ಕೇಳಬೇಕು ಕೇಳಬೇಕು ಅಂತ ಅನ್ನಿಸ್ತು ಅಂತ ಅನ್ನೋದಾದರೆ, ನನಗೆ ಬೇರೆ ಆರೋಗ್ಯ ಹದಗೆಟ್ಟಿತ್ತು, ಮತ್ತು ತುಂಬ ಸಫರ್ ಮಾಡಿದ್ದೆ. ಅದಕ್ಕೆ ಆಸೆ ಆಯಿತು, ರಾಯರು ಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಅಣ್ಣನಿಗೆ ಆವಾಗ ಕಮೆಂಟ್ ಮಾಡಿದೆ, ಅಣ್ಣ ನನಗೂ ಬೇಕು ಅಂದ್ಬಿಟ್ಟು. ಅಂತೂ ಇಂತೂ ರಾಯರು ಬಂದಿದ್ದಾರೆ. ಅಣ್ಣ thank you so much. ಮತ್ತು ಆಮೇಲೆ ಇನ್ನೇ ಇನ್ನೊಂದು ವಿಶೇಷ ಅಂದರೆ, ಈ ಹ್ಯಾಂಡ್ ರೈಟಿಂಗ್ ಬಂದು ಅದಕ್ಕೆ ಬರೆದಿರೋದು, ಅದಕ್ಕೇ ಖುದ್ದಾಗಿ ನನ್ನ ಹೆಸರು ಬರೆದು ಅಡ್ರೆಸ್ಸೆಲ್ಲ ಹಾಕಿ ಬರೆದು ಕಳಿಸಿದ್ದಾರೆ. ಅದು ನನಗೆ ಇನ್ನೂ ಖುಷಿಯಾಗಿತ್ತು. ಅಣ್ಣ Photo ಕಳಿಸಿದ್ದು, ಹ್ಯಾಂಡ್ ರೈಟಿಂಗ್ ಬಂದು ಅದಕ್ಕೆಗೆ. ಈ ರ್ಯಾಪರ್ನೂ ಅಷ್ಟೇ ಅಷ್ಟೇ ಹುಷಾರಾಗಿ ಇಟ್ಕೊತೀನಿ, ಯಾಕೆಂದರೆ ಅದಕ್ಕೆ ಹ್ಯಾಂಡ್ ರೈಟಿಂಗ್ ಇದು. ಅದಕ್ಕೇನೂ ಅಷ್ಟೇ ಹೇಳು ಹೇಳಬೇಕು ಅಂದರೆ ತುಂಬ ಇದೆ, ತುಂಬ ಸ್ಟೋರಿ ಇದೆ. ಫಸ್ಟ್ ಟೈಮು ನಾನು ರಾಖಿ ಅಂತ ಕಟ್ಟಕ್ಕೆ ಹೋದಾಗ ನಾನು ಎಲ್ಲರಿಗೂ ರಾಖಿ ಕಟ್ಕೊಂಡು ಬಂದಿದ್ದೆ. ಒಂದು ಕಡೆಯಿಂದ ನನ್ನ ಅಣ್ಣಂದಿರಿಗೆಲ್ಲ ಕಟ್ಕೊಂಡು ಬಂದಿದ್ದೆ. ಎಲ್ಲ ಅಣ್ಣಂದಿರ ಮನೆಗೆ ಹೋದಾಗ ನನಗೆ ಬಾಗಿನ ಕೊಟ್ಟು, ಅರಿಶಿನ ಕುಂಕುಮ ಕೊಟ್ಟು, ಮಡ್ಲಕ್ಕಿ ತುಂಬಿಸಿ ನನಗೆ ಎಲ್ಲರೂ ಕಳಿಸಿದ್ರು. ನನ್ನ ನನ್ನ ಜೀವನ ನನ್ನ ಜೀವನದಲ್ಲಿ ಅಂದರೆ ನನ್ನ ಮದುವೆ ಆದಮೇಲೆ ನನ್ನ ಸ್ವಂತದವರೇ ಯಾರೂ ನನಗೆ ಮಡ್ಲಕ್ಕಿ ಕೊಟ್ಟು ಅರಿಶಿನ ಕುಂಕುಮ ಕೊಟ್ಟು ಯಾರೂ ಮಾಡಿರಲಿಲ್ಲ. ಆ ಕೆಲಸನ ಸೋಷಿಯಲ್ ಮೀಡಿಯಾದಲ್ಲಿ ಇರುವ ಅಣ್ಣ ಅಕ್ಕೆದಿರು ಮಾಡಿದ್ದಾರೆ. ಅದು ತುಂಬ ಬೆಲೆ ಕಟ್ಟಕ್ಕಾಗದಿರೋ ಜೀವಗಳು ಅವರೆಲ್ಲ. ಅದಕ್ಕೇನೂ ಅಷ್ಟೇ ಸೀರೆ ಉಡಿಸಿ, ಸ್ವೀಟ್ಸ್ ಕೊಟ್ಟು, ಮಡ್ಲಕ್ಕಿ ತುಂಬಿಸಿ ಎಷ್ಟು ಚೆನ್ನಾಗಿ ನನ್ನ ಬೀಳ್ಕೊಟ್ರು ಗೊತ್ತಾ ಎಲ್ಲರೂ, ಪ್ರತಿಯೊಬ್ಬರೂ. ಈ ಸೋಷಿಯಲ್ ಮೀಡ್ಯಾದಲ್ಲಿ ಏನು ಸಂಪಾದನೆ ಮಾಡಿದ್ದೀನೋ ಬಿಟ್ಟಿನೋ ಗೊತ್ತಿಲ್ಲ ನನಗಂತೂ. ಪ್ರೀತಿ, ಅಣ್ಣ ಅತ್ತಿಗೆದಿರ ಪ್ರೀತಿ, ತಮ್ಮಂದಿರ ಪ್ರೀತಿ, ಮಕ್ಳುಗಳ ಪ್ರೀತಿ, ಎಲ್ಲರೂ ಅಮ್ಮ ಅಂತಾರೆ, ಅಕ್ಕ ಅಂತಾರೆ, ಹಂಗೆ ಎಲ್ಲರ ಪ್ರೀತಿನೂ ಪಡೆದಿದ್ದೀನಿ. ನಂಗೆ ಅಷ್ಟು ಸಾಕು ಹೀಗಂತ ಹೇಳ್ತಾ ಈಗ ಓಪನ್ ಮಾಡ್ತೀನಿ ದೇವ್ರ ಫೋಟೋನ, ನಿಮಗೂ ತೋರಿಸ್ತೀನಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ನಿಜ ಹೇಳ್ಬೇಕಂದ್ರೆ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ಅಷ್ಟಿಷ್ಟಲ್ಲ, ತುಂಬ ಖುಷಿ ಆಗ್ತಾಯಿದೆ ನನಗೆ. ನೋಡಿ, ಇದು ಸುಧೀಂದ್ರ ಶೆಟ್ಟಿ ಸರ್ ಅವರು ನನಗೆ ನನಗೆ ಹುಷಾರಿಲ್ದಿರೋ ಟೈಮಲ್ಲಿ ತಂದುಕೊಟ್ಟ Raghavendra Swamy Photo. ಇದು ನನ್ನ ಅಣ್ಣ ಕಳಿಸಿರೋ Raghavendra Swamy Photo. ತಂದೆ ಮನಸ್ಸಿಗೆ ಏನೋ ಒಂದು ಸಮಾಧಾನ, ಹಿತ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಆ ಸ್ವಾಮಿ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ.